ಕೇರಳ ಫೈಲ್ಸ್ ಬಂತು, ಲವ್ ಜಿಹಾದ್ ಅಂತ ಘಟನೆಗಳು ಸಾವಿರಾರು ಆಗಿದ್ದಾವೆ. ನೂರಾರು ಹೆಣ್ಣು ಮಕ್ಕಳು ತಮ್ಮ ಜೀವನವನ್ನು ಹಾಳು ಮಾಡ್ಕೊಂಡಿದ್ದಾರೆ, ಕೊಲೆ ಆಗಿದ್ದಾರೆ. ಸೂಟ್ಕೇಸು ಫ್ರಿಡ್ಜು, ಸೂಟ್ಕೇಸು ಫ್ರಿಡ್ಜು, ಕೊಲೆ ಮಾಡೋದು, ಪೀಸ್ ಪೀಸ್ ಮಾಡೋದು, ಸೂಟ್ ಕೇಸಲ್ಲಿ ತುಂಬೋದು, ಫ್ರಿಡ್ಜಲ್ಲಿ ತುಂಬೋದು. ಇಂಥ ವಿಕೃತ ಮನಸ್ಥಿತಿ ಹೊಂದಿರೋರು ಯಾರು? ಸಾವಿರ ಸಲ ಕೂಗಿ ಕೂಗಿ ಹೇಳ್ತಾ ಇದ್ದಾರೆ, ಬೇಡ, ಕೆಲವ್ರು ಸವಾಸ ಮಾಡಬೇಡಿ, ಕೆಲವ್ರ ಜೊತೆ ಪ್ರೀತಿಯಲ್ಲಿ ಬಿದ್ದು ಸೂಟ್ ಕೇಸಲ್ಲಿ ತುಂಬ್ಕೊಳ್ಳಕ್ ಹೋಗ್ಬೇಡಿ, ಫ್ರಿಡ್ಜಲ್ಲಿ ತುಂಬ್ಕೊಳ್ಳಕ್ ಹೋಗ್ಬೇಡಿ ಅಂತ ಪದೇ ಪದೇ ಹೆಣ್ಮಕ್ಳಿಗೆ ಬುದ್ಧಿ ಹೇಳ್ತಾ ಇದ್ದಾರೆ. ಕಾಶ್ಮೀರ ಫೈಲ್ ಬಂತು, ಮಹಾಲಕ್ಷ್ಮಿ ಅವರ ಪತಿ ಹೇಳ್ತಾ ಇದ್ದಾರೆ, ನನಗೆ ಅಶ್ರಫ್ ಅನ್ನುವನ ಮೇಲೆ ಅನುಮಾನ ಇದೆ, ಆತನನ್ನು ಬಂಧಿಸಿ ಅಂತ ಇನ್ನು ನಾಲ್ಕು ಜನರ ಮೇಲೆ ಅವ್ರ ಕುಟುಂಬಸ್ಥರು ಅನುಮಾನ ಪಟ್ಟಿದ್ದಾರೆ. ಆದ್ರೆ Adhva Tv ಗೆ ಸ್ವಾಗತ. ನಾನು ನಿಮ್ಮ ಶಿವು ನಾಯಕ್. ವೀಕ್ಷಕರೇ, ದೆಹಲಿಯ ಶ್ರದ್ಧಾ ಭೀಕರ ಕೊಲೆ ಎಲ್ಲರಿಗೂ ಗೊತ್ತಿದೆ. ಮೂವತ್ತೈದು ಪೀಸ್ ಮಾಡಿ ಆಕೆಯನ್ನು ಬರ್ಬರವಾಗಿ ಕೊಂದಿದ್ದ ಅಫ್ತಾಬ್. ಈ ಘಟನೆ ಮಾಸುವ ಮುನ್ನವೇ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಇಡೀ ಬೆಂಗಳೂರು ಜನತೆ ಬೆಚ್ಚಿ ಬೀಳುವ ಒಂದು ಭೀಕರ ಘಟನೆ, ಕೊಲೆ ಆಗಿದೆ. ಒಂದು ಪೀಸ್ ಅಲ್ಲ, ಎರಡು ಪೀಸ್ ಅಲ್ಲ, ಮೂವತ್ತು ಪೀಸ್ ಅಲ್ಲ, ಸುಮಾರು ಐವತ್ತು ಐವತ್ತು ಪೀಸ್ಗಳಾಗಿ ತುಂಡು ತುಂಡುಗಳಾಗಿ ಆಕೆಯನ್ನು ಕತ್ತರಿಸಿ ಫ್ರಿಡ್ಜ್ನಲ್ಲಿಟ್ಟಿದ್ದ ಈ ಸೈಕೋ ಕಿಲ್ಲರ್. ಯಾರು ಈ ಸೈಕೋ ಕಿಲ್ಲರ್? ಯಾರು ಈ ವಿಕೃತ ಕೊಲೆಗಾರ? ಅದನ್ನು ಪೊಲೀಸರು ಅತಿ ಶೀಘ್ರದಲ್ಲೇ ಪತ್ತೆ ಹಚ್ತಾರೆ. ಈಗಾಗಲೇ ಪೊಲೀಸರು ಎಂಟು ತಂಡ ರಚನೆ ಮಾಡಿ ಈ ಕೊಲೆ ಆರೋಪಿಗಾಗಿ ಹುಡುಕಾಟ ನಡೆಸ್ತಾ ಇದ್ದಾರೆ. ಆದ್ರೆ ಹೆಣ್ಣು ಮಕ್ಕಳು ಯಾಕೆ ಪದೇ ಪದೇ ಎಡುತ್ತಾ ಇದ್ದೀರಾ? ಇಂಥ ವಿಕೃತ ಕೊಲೆಗಾರರು, ಸೈಕೋ ಕಿಲ್ಲರ್ಸ್, ಇಂಥವ್ರಿಗೆ ಶಿಕ್ಷೆ ಕಠಿಣವಾಗಿ ಆಗಿದೆಯಾ ನಮ್ಮ ದೇಶದಲ್ಲಿ? ನೇಣಿಗೆ ಹಾಕಿದಾರಾ? ಹಾಕಿದಾರಾ? ಇಲ್ಲ ಎನ್ಕೌಂಟರ್ ಮಾಡಿದಾರಾ? ಇಲ್ಲ. ಇಂತಹ ಒಂದು ನಿಜಕ್ಕೂ ಬೆಂಗಳೂರಿನ ವಯಾಲಿ ಕಾವಲ್ ಮುನೇಶ್ ಮುನೇಶ್ವರ ಬ್ಲಾಕ್ನಲ್ಲಿ ವಾಸ ಮಾಡ್ತಾ ಇದ್ದಂತಹ ಮಹಾಲಕ್ಷ್ಮಿ ಎನ್ನುವ ಮಹಿಳೆಯನ್ನು ಅತ್ಯಂತ ಭೀಕರವಾಗಿ ಕೊಲೆ ಮಾಡಿ ಸುಮಾರು ಐವತ್ತು ಪೀಸ್ಗಳಾಗಿ ತುಂಡು ತುಂಡಾಗಿ ಕತ್ತರಿಸಿ ಫ್ರಿಜ್ನಲ್ಲಿಟ್ಟೋಗಿದ್ದಾನೆ ಆ ಒಬ್ಬ ಪಾತಾಕಿ ನರರೂಪ ರಾಕ್ಷಸ ಯಾರು ಅಂತ. ಆತ ಸಿಕ್ಕಿದ ಮೇಲೆ ಆತನನ್ನು ಸಾರ್ವಜನಿಕವಾಗಿ ಶಿಕ್ಷೆ ಕೊಡಕ್ಕಾಗತ್ತಾ ನಮ್ಮ ಕಾನೂನಲ್ಲಿ? ಆಗಲ್ಲ. ಆತನ ನೇಣುಗೇರ್ಸಕ್ಕಾಗತ್ತಾ ಶೀಘ್ರವಾಗಿ? ಕೊಲೆ ಮಾತ್ರ ಆರಾಮಾಗಿ ಮಾಡ್ತಾ ಇದ್ದಾರೆ, ಪೀಸ್ ಪೀಸ್ಗಳ ಕಟ್ ಮಾಡಿ ಫ್ರಿಜ್ಜಲ್ಲಿ ಹಾಕ್ತಾ ಇದ್ದಾರೆ. ಆದ್ರೆ ಕೊಲೆ ಮಾಡಿದವ್ರ ಶಿಕ್ಷೆ ಎಷ್ಟು ವರ್ಷಗಳು ಬೇಕು? ಎಚ್ಚರ ಹೆಣ್ಣು ಮಕ್ಕಳೇ, ಎಚ್ಚರವಾಗಿರಿ. ಯಾರು ಸಹವಾಸಕ್ಕೆ ಹೋಗ್ತಾ ಇದ್ದೀರಾ? ಯಾರ ಜೊತೆ ಪ್ರೀತಿಯಲ್ಲಿದ್ದೀರಾ? ಎಲ್ಲಿ ಹೋಗ್ತಾ ಇದ್ದೀರಾ? ಹುಷಾರಾಗಿರಿ. ಮುಂದಿನ ದಿನಗಳಲ್ಲಿ ನೀವು ಸೂಟ್ ಕೇಸ್ಗೆ ಹೋಗ್ಬೋದು. ಮುಂದಿನ ದಿನಗಳಲ್ಲಿ ನೀವು ಪ್ರೀತಿ ಮಾಡುವ ಅದೇ ವ್ಯಕ್ತಿ ನಿಮ್ಮನ್ನು ಫ್ರಿಜ್ಜಲ್ಲಿ ಪೀಸ್ ಪೀಸ್ ಆಗಿ ತುಂಡು ಮಾಡಿ ಫ್ರಿಜ್ಜಲ್ಲಿ ತುಂಬಿಟ್ಟು ಪರಾರಿ ಆಗ್ಬೋದು. ಎಚ್ಚರವಿರಲಿ. ಮಹಾಲಕ್ಷ್ಮಿ ಮಹಿಳೆಯ ವೈಯಕ್ತಿಕ ಜೀವನ ಹೇಗಿತ್ತೋ ನಮಗ್ ಗೊತ್ತಿಲ್ಲ. ಆದ್ರೆ ಇವತ್ತು ಅವ್ರ ಪತಿ ಹೇಳ್ತಾ ಇದ್ದಾರೆ, ಹೇಮಂತ್ ದಾಸ್, ನಾವು ದೂರ ಆಗಿ ಒಂಬತ್ತು ತಿಂಗಳಾಗಿದೆ. ನನಗೆ ಮಹಾಲಕ್ಷ್ಮಿ ಅವರ ಪತಿ ಹೇಳ್ತಾ ಇದ್ದಾರೆ, ನನಗೆ ಅಶ್ರಫ್ ಅನ್ನುವನ ಮೇಲೆ ಅನುಮಾನ ಇದೆ, ಆತನನ್ನು ಬಂಧಿಸಿ ಅಂತ ಇನ್ನು ನಾಲ್ಕು ಜನರ ಮೇಲೆ ಅವ್ರ ಕುಟುಂಬಸ್ಥರು ಅನುಮಾನ ಪಟ್ಟಿದ್ದಾರೆ. ಆದ್ರೆ ನಿಜವಾದ ಕೊಲೆಗಾರ ಯಾರು? ಆತ ಏತಕ್ಕಾಗಿ ಐವತ್ತು ಪೀಸು ತುಂಡು ತುಂಡಾಗಿ ಮಾಡಿ ಫ್ರಿಜ್ಜಲ್ಲಿ ಇಟ್ಟೋದ, ಕೊಲೆ ಮಾಡ್ದ ಅನ್ನೋದು ಪೊಲೀಸ್ ತನಿಖೆಯಲ್ಲಿ ಬಯಲಾಗಬೇಕಾಗಿದೆ. ಎಂತ ವಿಕೃತ ಮನಸ್ಥಿತಿ, ಎಂತ ಸೈಕೋಗಳು! ಒಬ್ಬ ಹೆಣ್ಣು ಮಗಳನ್ನು, ಒಬ್ಬ ಮಹಿಳೆಯನ್ನು ಈ ರೀತಿ ಭೀಕರವಾಗಿ ಕೊಲೆ ಮಾಡಿ ಫ್ರಿಜ್ಜಲ್ಲಿ ತುಂಬ್ತಾರಂದ್ರೆ ಅವರ ಮಾನಸಿಕತೆ ಯಾವ ಮಟ್ಟಕ್ಕಿರ್ಬೋದು? ಇಂತಹ ಪಾಪಿಗಳು, ಇಂತಹ ನರರೂಪ ರಾಕ್ಷಸರು, ಇಂತಹ ಸೈಕೋ ಕಿಲ್ಲರ್ಗಳು ಬದುಕಕ್ಕೆ ಅರ್ಹತೆ ಇಲ್ಲ ಈ ಭೂಮಿ ಮೇಲೆ. ಅಂತವ್ರಿಗೆ ಕಠಿಣವಾದ ಶಿಕ್ಷೆ, ಎನ್ಕೌಂಟರ್ ಮಾಡಬೇಕು, ನೇಣುಗಾದ್ರೂ ಏರಿಸ್ಬೇಕು ಅಂತ ಸಾರ್ವಜನಿಕರು ಒತ್ತಾಯ ಮಾಡ್ತಾ ಇದ್ದಾರೆ. ಈ ಎತ್ತ ಸಾಗುತ್ತಿದೆ ನಮ್ಮ ಸಮಾಜ, ಎತ್ತ ಸಾಗುತ್ತಿದೆ ಸಮಾಜ. ಹೆಣ್ಣು ಮಕ್ಕಳು ಪಾಶ್ಚಾತ್ಯ ಸಂಸ್ಕೃತಕ್ಕೆ ಒಳಪಟ್ಟು, ಈ ಕೆಲವೊಂದು ಸೆಂಟು ವಾಸನೆಗಳಿಗೆ ಕೆಲವರು ಒಳಪಟ್ಟು ತಮ್ಮ ಜೀವನವನ್ನು ನರಕ ಯಾತನೆ ಮಾಡ್ಕೊಂತ ಇದ್ದಾರೆ. ಬೇಡ, ಬೇಡ.
ಈ ಲವ್ ಜಿಹಾದ್ ಕೇಸುಗಳು ಎಷ್ಟೋ ಬಂದ್ರು, ಆದ್ರೂ ನಮ್ಮ ಹೆಣ್ಮಕ್ಳಿಗೆ ಇನ್ನೂ ಬುದ್ಧಿ ಬಂದಿಲ್ಲ. ಯಾವಾಗ ಯಾವಾಗ ಕಲ್ಕೊಂತಾರೋ ಬುದ್ಧಿ? ಎಷ್ಟೋ ಸಂಘಟನೆಗಳು, ಕಾರ್ಯಕರ್ತರು ಬುದ್ಧಿ ಹೇಳಿ ಹೇಳಿ ಸಾಕಾಗೋಗ್ಬಿಟ್ಟಿದೆ. ದಯವಿಟ್ಟು ಇನ್ನಾದ್ರೂ ಸುರಕ್ಷಿತವಾಗಿರಿ, ಎಚ್ಚರವಾಗಿರಿ, ತಂದೆ ತಾಯಿಗೆ ಮೋಸ ಮಾಡಬೇಡಿ, ಫ್ರಿಜ್ಜು ಸೂಟ್ ಕೇಸ್ಗೆ ಹೋಗಬೇಡಿ ಅಂತ ಮನವಿ ಮಾಡ್ಕೊತಾ ಇದ್ದೀವಿ. ನಮಸ್ಕಾರ.